ಹೀಗೆ ಪೊಲೀಸರು ಸದ್ಯ ಪತ್ನಿ ಪಲ್ಲವಿ, ಪುತ್ರಿ ಕೃತಿಯನ್ನ ಬಂಧಿಸಿದ್ದಾರೆ, ವಿಚಾರಣೆಗೂ ಸಜ್ಜಾಗಿದ್ದಾರೆ. ಆದರೆ ಪ್ರಾಥಮಿಕ ತನಿಖೆಯಲ್ಲಿ ಕೊಲೆಗೆ ಕಾರಣ ಏನಿರ್ಬೋದು ಅನ್ನೋ ಪ್ರಶ್ನೆಗೆ ಕೆಲ ಉತ್ತರ ಸಿಕ್ಕಿದೆ. ಅದುವೇ ಕಾಳಿ ನದಿ ತೀರದ ಆಸ್ತಿ ಅನ್ನೋದು ಗೊತ್ತಾಗ್ತಾ ಇದೆ. ಅದೇನು ಅನ್ನೋದನ್ನ ತೋರಿಸ್ತೀವಿ ನೋಡಿ.
ಸುತ್ತಲೂ ಕಾಡು, ಮಧ್ಯೆ ಕಾಳಿ ನದಿ, ನದಿಯ ಪಕ್ಕದಲ್ಲೇ ಅಡ್ವೆಂಚರ್ ಝೋನ್, ನದಿಯಲ್ಲಿ ರಿವರ್ ರಾಫ್ಟಿಂಗ್. ಸದ್ಯ ಮಾಜಿ ಡಿಜಿ ಮತ್ತು ಐಜಿಪಿ ಕೊಲೆ ಪ್ರಕರಣದ ಬಳಿಕ ಇದೇ ಜಾಗ ದೊಡ್ಡ ಸದ್ದು ಮಾಡ್ತಿದೆ. ಯಾಕಂದ್ರೆ ಇದೇ ಜಾಗದ ವಿಚಾರಕ್ಕಾಗಿ Om Prakash ಕೊಲೆ ನಡೀತಾ ಅನ್ನೋ ಶಂಕೆಯೂ ಇದೆ. 1996ರಲ್ಲಿ Om Prakash ಉತ್ತರ ಕನ್ನಡ ಜಿಲ್ಲೆ ಎಸ್ಪಿ ಆಗಿದ್ರು. Om Prakash ತಂಗಿ ಸರಿತಾ ಗುಪ್ತಾ ಕೂಡ ಇದೇ ಜಿಲ್ಲೆಯಲ್ಲಿ ಹಿಂದಿ ಪ್ರಾಧ್ಯಾಪಕಿಯಾಗಿ ಕೆಲಸ ಮಾಡ್ತಿದ್ರು. ಇದೇ ಕಾರಣಕ್ಕೆ ನಿವೃತ್ತಿಗೂ ಮುನ್ನವೇ ಸೂಫಾ ತಾಲೂಕಿನಲ್ಲಿ 17 ಎಕರೆ 20 ಗುಂಟೆ ಭೂಮಿಯನ್ನು ಖರೀದಿಸಿದ್ರು.
ನಿವೃತ್ತ DG&IGP ಹತ್ಯೆಗೆ ಅವರ ಆಸ್ತಿಯೇ ಮೂಲ ಕಾರಣ ಆಯಿತು ಅಂತ ಹೇಳಲಾಗ್ತಾ ಇದೆ. ಅಷ್ಟಕ್ಕೂ ಅವರ ಆಸ್ತಿ ಎಷ್ಟಿತ್ತು? ಅದರಲ್ಲಿ ಪ್ರಮುಖವಾಗಿ ಈ ಉತ್ತರ ಕನ್ನಡ ಜಿಲ್ಲೆಯ ಸೂಪಾ ತಾಲೂಕಿನಲ್ಲಿ ಅವರ ಆಸ್ತಿ ಎಷ್ಟಿತ್ತು ಎಂದರೆ ಸುಮಾರು 18 ಎಕರೆಗಿಂತಲೂ ಹೆಚ್ಚಿಗೆ ಅವರು ಜಮೀನನ್ನು ಹೊಂದಿದ್ರು.
ಸೂಫಾ ತಾಲೂಕಿನಲ್ಲಿ ಓಂ ಪ್ರಕಾಶ್ಗೆ ಸಂಬಂಧಿಸಿದ 17.20 ಎಕರೆ ಭೂಮಿ ಇದೆ. ಈ ಪೈಕಿ ಸಾಮ್ಜೋಡಾದಲ್ಲಿ 7 ಎಕರೆ 20 ಗುಂಟೆ ಭೂಮಿಯನ್ನ Om Prakash ಹೊಂದಿದ್ದಾರೆ. ಸಾಮ್ಜೋಡಾದಲ್ಲಿ 7 ಎಕರೆ 20 ಗುಂಟೆ ಪೈಕಿ 2.20 ಎಕರೆ ಜಮೀನು ಕಾರ್ತಿಕೇಶ್ ಹೆಸರಿನಲ್ಲಿದೆ. ಉಳಿದ 5 ಎಕರೆ ಜಮೀನು ಥರ್ಡ್ ಪಾರ್ಟಿ ಹೆಸರಿನಲ್ಲಿದೆ. ಇದು ಒಂದೆಡೆ ಆದರೆ ಬಾಡಗುಂಡ ಗ್ರಾಮದಲ್ಲಿಯೂ Om Prakash 10 ಎಕರೆ ಭೂಮಿ ಹೊಂದಿದ್ರು. ಬಾಡಗುಂಡದಲ್ಲಿರುವ 10 ಎಕರೆ ಜಮೀನಿನ ಪೈಕಿ 5 ಎಕರೆ ಭೂಮಿ ಕಾರ್ತಿಕೇಶ್ ಹೆಸರಲ್ಲಿದೆ. ಉಳಿದ 5 ಎಕರೆ ಭೂಮಿ ಥರ್ಡ್ ಪಾರ್ಟಿ ಹೆಸರಿನಲ್ಲಿದೆ. ಈ 5 ಎಕರೆ ಜಾಗವನ್ನ ತಂಗಿ ಹೆಸರಿಗೆ ಬರೆಯಲು Om Prakash ಮುಂದಾಗಿದ್ರಂತೆ. ಇದೇ ವಿಚಾರವಾಗಿ ಮಾಜಿ ಡಿಜಿಪಿ Om Prakash ಜೊತೆ ಪತ್ನಿ ಕಿರಿಕ್ ತೆಗೆದಿದ್ರಂತೆ.
ಭಾಳ ಒಳ್ಳೆಯ ವ್ಯಕ್ತಿತ್ವ. ಅವ್ರ ಮನೆಯಲ್ಲಿ ಎಷ್ಟೇ ತೊಂದರೆ ಇದ್ರು 25 ವರ್ಷದಿಂದ ನಾನು ನೋಡ್ತಾ ಇದ್ದೀನಿ ಅವ್ರ ಪರ್ಸನಲ್ ಲೈಫ್ನಲ್ಲಿ they are not happy. Family life ಅಷ್ಟೊಂದು ಛಿದ್ರವಾಗಿತ್ತು, ಅಷ್ಟೊಂದು ಅನಾನುಕೂಲತೆ ಇತ್ತು ಇಬ್ಬರಲ್ಲಿಯೂ, ಒಂದೂ ಹೊಂದಾಣಿಕೆ ಇರಲಿಲ್ಲ. ಅವರು SP ಕಾರವಾರದ ಇರುವಾಗಲಿಂದೂ ಸ್ಟಾರ್ಟ್ ಆಗಿದೆ. SP Karwar ಇರುವಾಗ 85ದಲ್ಲಿ 86ನಲ್ಲಿ SP Karwar ಇದ್ದರು. ಆವಾಗಲಿಂದನೇ ಅವ್ರಿಗೆ ಅದು ಅವ್ರ ಸಿಸ್ಟರ್ ಹೆಸರಲ್ಲೇ ಲ್ಯಾಂಡ್ ಮಾಡಿದ್ದಕ್ಕೆ ಆವಾಗಲಿಂದ ಶುರು ಆಯಿತು. ಸೊ ಹೀಗಾಗಿ ಅನ್ಹ್ಯಾಪಿನೆಸ್ ಯಾವಾಗಲೂ ಇತ್ತು. ಒಂದು ದಿವಸ ಅವರು ಹೆಂಡತಿ ಮಕ್ಕಳು ಇನ್ಸ್ಪೆಕ್ಷನ್ ಆಗಲಿ ಕ್ಯಾಂಪಿಗೆ ಆಗಲಿ ಬರ್ತಾನೆ ಇರಲಿಲ್ಲ, ಜೊತೆಗೆ ಸಾಹೇಬ್ರೊಬ್ಬರೇ ಬರೋದು.
ಇದೇ ಆಸ್ತಿ ವಿಚಾರವಾಗಿ Om Prakash ಕೊಲೆ ಆಯ್ತಾ ಅನ್ನೋದು ತನಿಖೆಯಿಂದ ಬಯಲಾಗಬೇಕಿದೆ. ಇದರ ಮಧ್ಯೆ ಪತ್ನಿ ಪಲ್ಲವಿ ಮಾನಸಿಕ ಸಮಸ್ಯೆಯಿಂದಲೂ ಬಳಲುತ್ತಿದ್ರು ಅನ್ನೋದು ಪ್ರಕರಣಕ್ಕೆ ಮತ್ತೊಂದು ತಿರುವು ನೀಡಿದೆ.
ಗಂಭೀರ ಮಾನಸಿಕ ವ್ಯಾಧಿಯಿಂದ ಬಳಲುತ್ತಿದ್ದ ಪತ್ನಿ ಪಲ್ಲವಿ. Om Prakash ಪತ್ನಿ ಪಲ್ಲವಿಗೆ ಸ್ಕಿಜೋಫ್ರೇನಿಯಾ ಅನ್ನೋ ಮಾನಸಿಕ ಕಾಯಿಲೆ ಇತ್ತು ಅನ್ನೋ ಮಾಹಿತಿ ಇದೆ. ಇದೇ ಕಾಯಿಲೆಯನ್ನ ಸರಿಪಡಿಸೋಕೆ Om Prakash ಸಾಕಷ್ಟು ಕಡೆ ಚಿಕಿತ್ಸೆ ಕೊಡಿಸಿದ್ರು. ಇದಕ್ಕಾಗಿ ಸಾಲವನ್ನು ಮಾಡಿಕೊಂಡಿದ್ರು ಎನ್ನಲಾಗಿದೆ.
ಏನೋ ಮೊದಲಿಂದಲೂ ಕೂಡ ಏನೋ ಮಾನಸಿಕ ಸ್ವಲ್ಪ ವೈಪರೀತ್ಯಗಳಿತ್ತೇನೋ.
ಇದೇ ಬ್ರದರ್, ಅವಳು she was suffering mentally. ಇದು ಅವ್ರಿಗೆ ಅವ್ರು ಹೇಳ್ತಾ ಇದ್ರು ಸಾಹೇಬರು, ನೋಡ್ರಿ ಮಾಲ್ಗತ್ತಿ, ನಾವು ಒಂದು ಸಲ ಅಡ್ಮಿಟ್ ಮಾಡಿದ್ರೆ 5 ಲಕ್ಷ ಬೇಕು. ನಾನು ಒಂದು ಸುಮಾರು ಒಂದು 50 ಸಲ ಅಡ್ಮಿಟ್ ಮಾಡೀನಿ ಅವಳಿಗೆ, ಎಲ್ಲಿ ತರಲ್ಲ ದುಡ್ಡು, ಎಲ್ಲಿ ಅವ್ರು ಸಾಲ ಮಾಡೀನಿ ಅಂತ ಹೇಳ್ತಾ ಇದ್ರು ಪಾಪ ಸಾಹೇಬ್ರು. ಸಾಲ ಮಾಡೀನಿ ಅಂತ ಒಮ್ಮೆ ಪಾರ್ಟಿ ಹೋದಾಗ ಹೇಳ್ತಾ ಇದ್ರು, ಸಾಲ ನಾವು ಮೂರೇ ಜನ ಇದ್ವಿ. ಈಗ ನೋಡಿ, ಸಾಯೋಕ್ಕಿಂತ ಒಂದು ವಾರ ಮೊದಲು ಮಿಸಸ್ಸು ಅವ್ರ ಕಿವಿಯಾಗ ಹಾರ್ಪಿಕ್ ಹಾಕ್ಯಾರ ಮತ್ತೆ ಕಿವಿಯಲ್ಲಿ ಹಾರ್ಪಿಕ್ ಮನ್ಕೊಂಡಾಗ ಅವ್ರು ಗಾಬರಿಯಾಗಿ ಎದ್ದು ನೀರು ಹಾಕೊಂಡು ಏನೇನೋ ತೊಳೆದು ಹಾಸ್ಪಿಟ್ಲಿಗೆ ಓಡಿ ಹೋಗಿ ಏನು ಮಾಡ್ಕೊಂಡು ರಿಪೇರಿ. ಮೊದಲೇ BP sugar ಮನುಷ್ಯ.
ಅಷ್ಟಕ್ಕೂ ಏನಿದು ಸ್ಕಿಜೋಫ್ರೇನಿಯಾ ಅನ್ನೋದನ್ನ ನೋಡೋದಾದ್ರೆ, ಸ್ಕಿಜೋಫ್ರೇನಿಯಾ ಅನ್ನೋದು ಒಂದು ಮಾನಸಿಕ ಕಾಯಿಲೆ. ಈ ಸಮಸ್ಯೆಯಿಂದ ಬಳಲುತ್ತಿರೋರು ಸದಾ ಭ್ರಮೆಯ ಸ್ಥಿತಿಯಲ್ಲಿರ್ತಾರೆ. ನಡವಳಿಕೆಯಲ್ಲಿ ಬದಲಾವಣೆ ಆಗುತ್ತೆ. ಬೇರೆಯವರೊಂದಿಗೆ ಬೆರೆಯಲು ಭಯ ಪಡ್ತಾರೆ. ಯಾವುದೋ ವಿಚಾರವನ್ನ ಕಲ್ಪಿಸಿಕೊಂಡು ಸದಾ ತಮ್ಮಲ್ಲಿ ತಾವೇ ಆತಂಕ ಪಡ್ತಿರ್ತಾರೆ.
ಅಂದರೆ ಅವರು ಏನು ಮಾಡ್ತಾರೆ, ಬೇರೆಯವರೆಲ್ಲ ನನ್ನ ಬಗ್ಗೆ ಏನೋ ತೊಂದರೆ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ, ನನಗೇನೋ ಸಂಚು ಮಾಡ್ತಾ ಇದ್ದಾರೆ, ಸೊ ನನ್ನ ಕೊಲೆ ಮಾಡಲಿಕ್ಕೆ ಏನೋ ಪ್ರಯತ್ನ ಮಾಡ್ತಾ ಇದ್ದಾರೆ, ಇಲ್ಲ ನಾನು ತಿನ್ನೋ ಆಹಾರಕ್ಕೇನಾದರೂ ಔಷಧನೋ ಅಥವಾ ಏನೋ ವಿಷನೋ ಹಾಕ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ, ಇಲ್ಲ ತನ್ನ ದಿನನಿತ್ಯದಲ್ಲಿ ನಡೆಯುವಂಥ ವ್ಯವಹಾರಗಳೆಲ್ಲ ಅವರಿಗೆ ತಿಳಿಯುತ್ತೆ, ಇಲ್ಲ ನನ್ನ ಮೆದುಳಿನ ಮುಖಾಂತರ ಏನೋ ಒಂದು ಚಿಪ್ಸು ಅಥವಾ ಏನೋ ಒಂದು ಕಂಪ್ಯೂಟ್ರು ಆಧಾರಿತ ಒಂದು ಇದನ್ನು ಇಟ್ಟು ಅವರೆಲ್ಲ ತಿಳ್ಕೊಳ್ತಾ ಇದ್ದಾರೆ. ಈ ಥರ ಒಂದು ಏನು ಅಬ್ನಾರ್ಮಲ್ ಥಾಟ್ ಪ್ರೋಸೆಸ್ ಇರುತ್ತೆ ಅವರಲ್ಲಿ.
ಸ್ಕಿಜೋಫ್ರೇನಿಯಾ ಕಾಯಿಲೆಯಿಂದಲೇ ಪಲ್ಲವಿ ಎಲ್ಲ ಸಲದ ಊಹೆ ಮಾಡಿಕೊಳ್ತಿದ್ರ, ಪತಿ Om Prakash ಮೇಲೆ ಎಲ್ಲ ಸಲದ ಊಹೆ ಮಾಡಿಕೊಂಡಿದ್ರ ಅನ್ನೋ ಪ್ರಶ್ನೆ ಮೂಡಿದೆ. ಇದಕ್ಕೆ IPS family WhatsApp ಗ್ರೂಪ್ಗೆ ಆಕೆ ಮಾಡಿದ್ದ ಮೆಸೇಜ್ಗಳೇ ಸಾಕ್ಷಿ.
ಈ ಗ್ರೂಪ್ನಲ್ಲಿ ಇರುವ ಅಧಿಕಾರಿಗಳು ಹಾಗೂ ಇತರರ ಗಮನಕ್ಕೆ ನೀವು ತುರ್ತು ಕ್ರಮ ಕೈಗೊಳ್ಳಬೇಕು. ನೀವು ಮಾನವೀಯತೆ ಉಳ್ಳವರಾಗಿದ್ರೆ ಈ ಸಂದೇಶವನ್ನ ಆದಷ್ಟು ಹೆಚ್ಚು ಜನರಿಗೆ ತಲುಪಿಸಿ. ಕಾರಣ ಕೌಟುಂಬಿಕ ವಿಚಾರವಾಗಿರ್ಬೋದು, ಆದ್ರೆ ಸತ್ಯ ಏನಂದ್ರೆ ನನ್ನ ಗಂಡನ ನಡೆ ಬಗ್ಗೆ ಹೇಳಲೇಬೇಕು. ನನ್ನ ಪತಿ ಡಿಜಿಪಿ ಆಗಿದ್ದಾಗ ಪ್ರತಿ 10-15 ದಿನಗಳಿಗೆ ಒಬ್ಬ ಪೊಲೀಸ್ ಅಧಿಕಾರಿ ಆತ್ಮಹತ್ಯೆ ಮಾಡಿಕೊಳ್ಳುತ್ತಿದ್ರು. ಆದ್ರೆ ಎಲ್ಲಾ ಪ್ರಕರಣ ಮಾನಸಿಕ ಅಸ್ವಸ್ಥರಾಗಿರೋದ್ರಿಂದ ಆತ್ಮಹತ್ಯೆ ನಡೆದಿದೆ ಎಂದು ಉಲ್ಲೇಖಿಸಲಾಗ್ತಿತ್ತು.
ಹೀಗೆ ಕೊಲೆಗೂ ಮುನ್ನ ಪಲ್ಲವಿ ವಾಟ್ಸಾಪ್ ಮೆಸೇಜ್ ಮಾಡಿದ್ದಾರೆ. ಆದರೆ ಪ್ರಾಥಮಿಕ ವಿಚಾರಣೆ ವೇಳೆ ಪಲ್ಲವಿ ಆತ್ಮರಕ್ಷಣೆಗಾಗಿ ಪತಿಯನ್ನ ಕೊಂದಿರೋದಾಗಿ ಹೇಳಿದ್ದಾಳೆ. ಪ್ರಕರಣ ಸಂಬಂಧ ಪೊಲೀಸರು ಕುಟುಂಬಸ್ಥರು ಸಂಬಂಧಿಕರ ಹೇಳಿಕೆ ದಾಖಲು ಮಾಡಿದ್ದಾರೆ. ಅಲ್ಲದೆ Om Prakash ಪತ್ನಿ, ಪುತ್ರಿಯ ಮೊಬೈಲ್ ಸೇರಿದಂತೆ ಒಟ್ಟು 3 ಮೊಬೈಲ್ಗಳನ್ನು ವಶಕ್ಕೆ ಪಡೆದಿದ್ದಾರೆ. ಹೆಚ್ಚಿನ ವಿಚಾರಣೆಯಲ್ಲಿ ಕೊಲೆಗೆ ನಿಖರ ಕಾರಣ ಏನು ಅನ್ನೋದು ಗೊತ್ತಾಗಲಿದೆ. ಕಾರವಾರದಿಂದ ಸೂರಜ್ ಜೊತೆ ಪ್ರಜ್ವಲ್, TV9, Bengaluru.